ಮೇಲ್ಗಡೆ ಎಳೆದಿಟ್ಟಿರುವಂತಹ ನಾಡದೋಣಿನ ಇವಾಗ ಮೀನುಗಾರರ ಒಂದು ಓಹೋ ಸಮುದ್ರದ ದಡದಿಂದ ಸುಮಾರು ಮುನ್ನೂರು ನಾಕ್ನೂರು ಮೀಟರ್ ದೂರದಲ್ಲಿ ಬಂದ್ಬಿಟ್ಟು ಮೀನುಗಾರ ಬಲೆ ಕೂಡ ದಡಕ್ಕೆ ಬಂದಾಯ್ತು ಬರ್ಜರಿ ಜರಿ ಬೇಟೆಯಾಗಿದೆ ನೋಡೋಣ ತುಂಬಾ ಮೀನು ಬುಟ್ಟಿ ಆಗುವಷ್ಟು ವೈಟ್ ಸಿಗಡೆ ಸಿಕ್ಕಿದೆ ಅದರಲ್ಲಿ ಎರಡು ವೈಟ್ ಪಾಕೆಟ್ ಕೂಡ ಸಿಕ್ಕಿದೆ ನೋಡಿ ತಗೊಂಡೋಗಬಹುದು ಇದಕ್ಕೆ ಚರ್ಟ್ ಪುಡಿ ಮೀನ್ ಅಂತ ಹೇಳ್ತಾರೆ ಕೂಡ ಒಳ್ಳೊಳ್ಳೆ ಟ್ರೈನ್ ಟ್ರೈನ್ ತರ ಹೋಗ್ತಾ ನೋಡಿ ಯಾವ ಅಣ್ಣ ನಮ್ಮ ಉತ್ತರ ಕನ್ನಡದಲ್ಲಿ ಮೋಸ್ಟ್ ಫೇಮಸ್ ಆಗಿರುವಂತ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಮುಡೇಶ್ವರ ಬೀಚ್ ಮುಡೇಶ್ವರ ಟೆಂಪಲ್ ನಾವಿವಾಗ ಮುಡೇಶ್ವರ ಟೆಂಪಲ್ ಇಂದ ಏಳ್ನೂರು ಮೀಟರ್ ದೂರದಲ್ಲಿ ಇಲ್ಲಿನ ನಿವಾಸಿಗರು ಕಡಲ ತೀರದಲ್ಲಿ ಸಾಂಪ್ರದಾಯಿಕವಾಗಿ ಮೀನುಗಾರಿಕೆನ ನಡೆಸ್ತಾರೆ ಸ್ನೇಹಿತರೆ ಇವರು ನಡೆಸುವಂತ ಮೀನುಗಾರಿಕೆನ ನೋಡೋಕೆ ನೀವು ರೆಡಿಯಾಗಿದ್ದರೆ ತಾನೆ ಸರಿಯಾಗಿದ್ರೆ ಬನ್ನಿ ಇಲ್ಲಿನ ನಿವಾಸಿಗರು ಹೆಚ್ಚಿನದಾಗಿ ಕೈರಂಪಣಿ ಫಿಶಿಂಗ್ ನ ಮಾಡ್ತಾರೆ ಮೇಲ್ಗಡೆ ಎಳ್ದಿಟ್ಟಿರುವಂತಹ ನಾಡದು ಇವಾಗ ಮೀನುಗಾರರ ಒಂದು ಪಂಗಡ ಸೇರಿನ ನೀರಿಗೆ ಇಳಿಸ್ತಾ ಇದ್ದಾರೆ ನೋಡಿ ಆದ್ರೆ ಸಮುದ್ರ ದಡದಿಂದ ನೀರಿಗೆ ಇಡುವುದು ತುಂಬಾನೇ ಡೇಂಜರಸ್ ಯಾಕಂದ್ರೆ ಈ ಸಲ ತುಂಬಾನೇ ಅನಾಹುತ ಆಗಿದೆ ನೋಡಿ ನೋಡಿ ಅಲೆಗಳು

ಸ್ನೇಹಿತರೆ ಈ ದಡದಿಂದ ಸಮುದ್ರ ಮಾರ್ಗಕ್ಕೆ ಹೋಗುವ ಸಂದರ್ಭದಲ್ಲಿ ಇಂಜಿನ್ ಒಂದೇ ಕಿಕ್ಕಲ್ಲಿ ಸ್ಟಾರ್ಟ್ ಆಗಿಬಿಡ್ಬೇಕು ಇಲ್ಲಾಂದ್ರೆ ಮುಗಿಚಿಬಿಡುವ ಸಾಧ್ಯತೆ ಕೂಡ ಇರುತ್ತೆ ಅಂತೂ ಒಂದೇ ಕಿಕ್ಕಲ್ಲಿ ಸ್ಟಾರ್ಟ್ ಆಯ್ತು ಸ್ನೇಹಿತರೆ ಈ ಅಲೆಗಳನ್ನ ನೋಡ್ತಾ ಇದ್ರೆ ಈ ಸಲ ನಾಡದೋಣಿಗೆ ಆಗಿರುವಂತಹ ಅನಾಹುತ ನೆನಪಿಗೆ ಬರ್ತಾ ಇದೆ ದೋಣಿ ಸ್ವಲ್ಪ ಆಳದ ಕಡೆ ಹೋಗ್ಬಿಟ್ಟು ಕೈರಂಪಣೆ ಬಲೆ ಬಿಡುವಂತ ಮೆಥಡ್ ಹೇಗೆ ಅಂತ ನಾನು ನಿಮ್ಗೆ ಕಡ್ಲು ಬಂತು ದೊಡ್ಡದು ಅಯ್ಯೋಪ ಎಷ್ಟು ದೊಡ್ಡ ಅಲೆ ಹೋಯ್ತು ನೋಡಿ ಸಮುದ್ರದ ದಡದಿಂದ ಸುಮಾರು ಮುನ್ನೂರು ನಾಲ್ಕುನೂರು ಮೀಟರ್ ದೂರದಲ್ಲಿ ಬಂದ್ಬಿಟ್ಟು ಮಿನುಗಾರ ಬಲೆನ ಬಿಡ್ತಾ ಇದ್ದಾರೆ ನೋಡಿ ಮೀನುಗಾರ ಕ್ಯಾಪ್ಟನ್ ನೋಡಿ ಒಂದ್ ಕೈಯಲ್ಲಿ ಇಂಜಿನ್ ನ ಸ್ಟಾರ್ಟ್ ಮಾಡ್ಕೊಂಡು ಮುಂದ್ಗಡೆ ನುಗ್ತಾ ಹೋಗ್ತಾ ಇದ್ದಾನೆ ಇದ್ದಂತ ಬಲೆನ ಯಾವ ರೀತಿ ಸ್ಪೀಡ್ ಅಲ್ಲಿ ಹೋಗ್ತಾ ಇದೆ ನೋಡಿ ನಮ್ಮ ಇನ್ನೊಬ್ಬ ಮೀನುಗಾರ ಬಲೆಗೆ ನೀರು ಚೋಕ್ತಾ ಇದ್ದಾನೆ ಬಲೆನ ಮುದ್ದೆ ಆಗಿ ಹೋಗ್ಬಾರ್ದು ಅಂತ ಈ ರೀತಿಯ ನೀರ್ ಹಾಕ್ತಾರೆ ಸ್ನೇಹಿತರೆ ಸ್ವಲ್ಪ ದೂರದಲ್ಲಿ ಮೂರ್ನಾಕ್ ಬೋಟ್ ಗಳು ಕಾಣಿಸ್ತಾ ಇದೆ ನೋಡಿ ಆ ಬೋಟ್ ಗಳು ಕೂಡ ಸಿಗಡೆ ನ ಮಾಡ್ತಾ ಇದಾರೆ ನಮ್ಮ ಉತ್ತರ ಕನ್ನಡದಲ್ಲಿ ಮೋಸ್ಟ್ ಫೇಮಸ್ ಆಗಿರುವಂತ ಟೆಂಪಲ್ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ ಬಲೆ ಅಂತೂ ಬಿಟ್ಟ ಇವಾಗ ಈಗ ಉಳಿದಿರೋದು ಖಾಲಿ ಹಗ್ಗ ಮಾತ್ರ ಆ ಹಗ್ಗ ಎಷ್ಟು ಮೀಟರ್ ಇದೆ ಅಂತ ನನ್ಗೆ ಗೊತ್ತಿಲ್ಲ ಆಮೇಲೆ ತಿಳ್ಕೊಳ್ಳೋಣ ನಮ್ಮ ದೋಣಿ ಇವಾಗ ಸೀದಾ ದಡದ ಕಡೆ ಹೋಗ್ತಾ ಇದೆ ಒಂದ್ಗಡೆ ಅಂತೂ ದೊಡ್ಡದಾಗಿ ಅಲೆ ಬರ್ತಾ ಇದೆ ನೋಡಿ ಈ ಅಲೆಗಳ ಮಧ್ಯ ಒಂದ್ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡೋಕೆ ತುಂಬಾನೇ ಕಷ್ಟ ಆಗುತ್ತೆ ಇಲ್ಲಂತೂ ದೊಡ್ಡ ದೊಡ್ಡ ಅಲೆಗಳು ಬರುತ್ತೆ ದಡಕ್ಕೆ ಲ್ಯಾಂಡ್ ಆದ ತಕ್ಷಣ ವಿಡಿಯೋ ಮಾಡ್ತೀನಿ ಅಂತೂ ದಡಕ್ಕೆ ಸೇಫ್ ಆಗಿ ತಲುಪಿದಿವಿ ಇಲ್ಲಿ ನೋಡಿ ಬಲೆಯ ಹಗ್ಗಕ್ಕೆ ದಂಡನ್ನು ಕಟ್ಟಿಬಿಟ್ಟು ಒಂದು ದಂಡಿಗೆ ಇಬ್ಬರು ಬೆನ್ನನ್ನು ಕೊಟ್ಟುಬಿಟ್ಟು ಮೇಲ್ಗಡೆ ಹೇಳ್ಕೊಡ್ತಾರೆ ಸಮುದ್ರದ ದಡದಿಂದ ಕಾಮನ ಬಿಲ್ಲಿನ ಆಕಾರದಂತೆ ಬಲೆಯನ್ನ ಬಿಟ್ಟಿದ್ದಾರೆ ಬಲೆಯ ಲೆಫ್ಟ್ ಸೈಡ್ ಹಗ್ಗನ ಎಳಿಲಿಕ್ಕೆ ಒಂದು ಇಪ್ಪತ್ತು ಜನ ಇದ್ದಾರೆ ನಮ್ಮ ದೋಣಿ ಕೂಡ ಇಲ್ಲೇ ಲ್ಯಾಂಡ್ ಆಗಿದೆ ನೋಡಿ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ ಬಲೆಯ ರೈಟ್ ಸೈಡ್ ಅಲ್ಲಿ ಹಗ್ಗನ ಎಳಿಲಿಕ್ಕೆ ಒಂದು ಇಪ್ಪತ್ತು ಜನ ಇದ್ದಾರೆ ಆ ಕಡೆ ಹೋಗ್ಬಿಟ್ಟು ಮೀನುಗಾರರ ಹತ್ರ ಮಾಹಿತಿನ ಸ್ವಲ್ಪ ಇಸ್ಕೊಳ್ಳೋಣ ಸ್ನೇಹಿತರೆ ಆ ಕಡೆ ಹೋಗ್ತಾ ಇರುವಾಗ ಇಲ್ಲಿ ನೋಡಿ ಸಂಕಾಕಾರದಂತೆ ಇರುವಂತಹ ಸುಂದರವಾದ ಒಂದು ಗುಳ್ಳೆ ಕಾಣಿಸ್ತಾ ಇದೆ ನೋಡಿ ನಮ್ಮೂರ್ ಕಡೆ ಎಲ್ಲ ಇದಕ್ಕೆ ಗುಳ್ಳೆ ಅಂತ ಹೆಸರಿಟ್ ಕರೀತಾರೆ ನಿಮ್ ಕಡೆ ಏನ್ ಹೇಳ್ತಾರೆ ಅಂತ ನನ್ಗೆ ಗೊತ್ತಿಲ್ಲ ಸ್ವಲ್ಪ ತಿಳಿಸ್ಕೊಡಿ ಕಮೆಂಟ್ಸ್ ಅಲ್ಲಿ ಕೆಳ ಬಿದ್ದ ತಕ್ಷಣ ನೋಡಿ ಮಣ್ಣಡಿ ಹೆಂಗ್ ಹೋಗ್ತಾ ಇದೆ ನೋಡಿ ಬಲಿಯಾ ಲೆಫ್ಟ್ ಅಂಡ್ ರೈಟ್ ಸೈಡ್ ಇದೇ ರೀತಿ ಹೇಳ್ಕೊಂಡು ಹಗ್ಗನ ಮೇಲ್ಗಡೆ ಅಲ್ಲಿ ಡ್ರೈವರ್ ಇದಾರೆ ಡ್ರೈವರ್ ಹತ್ರ ಮಾಹಿತಿ ಇಸ್ಕೊಳ್ಳೋಣ

ಮೊದಲ ಸಾಧಾರಣ ಎಲ್ಲಾ ಜಾತಿ ಬರುತ್ತೆ ಎಷ್ಟೊತ್ತಾಗುತ್ತೆ ಈ ಬಲೆಯನ್ನೆ ನಾವು ಜನ ಇದ್ದೇವೆ ಈಗ ನಮ್ಗೆ ಒಂದು ಆಗ್ತದೆ ಸ್ನೇಹಿತರೆ ಇವಾಗ ಬಲೆನ ಬಿಟ್ಟಿದ್ದಾರೆ ಆಳ ಸಮುದ್ರದಲ್ಲಿ ಹೋಗ್ಬಿಟ್ಟು ಇವಾಗ ಬಲೆನ ದಡಕ್ಕೆ ಬರೋಕೆ ಒಂದು ಗಂಟೆ ಕಾಲ ಸಮಯ ಬೇಕಾಗುತ್ತೆ ಬಲೆ ಮೇಲೆ ಬರ್ಲಿಕ್ಕೆ ಬಲೆಯಲ್ಲಿ ಸಿಕ್ಕಂತ ಬೇರೆ ಬೇರೆ ಜಾತಿಯ ಮೀನುಗಳನ್ನೆಲ್ಲ ಸಪ್ರೇಟ್ ಮಾಡ್ಲಿಕ್ಕೆ ಒಂದೂವರೆ ಗಂಟೆ ಬೇಕಾಗುತ್ತೆ ಸಡಿಲು ಬಿದ್ದಂತ ಹಗ್ಗನ ಈ ರೀತಿ ತಳ್ಳೆ ಮಾಡ್ಕೊಂಡು ಹೊಡಿತಾರೆ ನೋಡಿ ಇಷ್ಟೊಂದು ಹಗ್ಗ ಬರ್ಲಿಕ್ಕೆ ಒಂದು ಅರ್ಧ ಗಂಟೆ ಬೇಕಾಯ್ತು ಒಂದ್ ಕಡೆ ನೂರ್ ಮಾರು ರೋಪನ್ನ ತಳ್ಳೆ ಹೊಡೆದಾಯ್ತು ಇನ್ನೊಂದ್ ಕಡೆ ನೂರ್ ಇಪ್ಪತ್ತೈದು ಮಾರು ರೋಪ್ನ ತಳ್ಳೆ ಹೊಡಿತದಾಗಿ ಇನ್ನೂರ ಐವತ್ ಮಾರು ರೋಪ್ ಇದೆ ಸ್ನೇಹಿತರೆ ಇಲ್ಲೊಂದು ಬಲೆನ ಇಟ್ಟಿದ್ದಾರೆ ನೋಡಿ ಈ ಬಲೆನ ಇಲ್ಲಿ ಯಾಕೆ ಇಟ್ಟಿದ್ದಾರೆ ಅಂತ ನನ್ಗೂ ಗೊತ್ತಾಗ್ತಿಲ್ಲ ನಿಮ್ಗೂ ಗೊತ್ತಾಗ್ಬೇಕಲ್ಲ ಸರಿಯಾಗಿದ್ರೆ ನಮ್ಮ ಹತ್ರನೇ ಹೋಗಿ ಕೇಳೋಣ ಇಲ್ಲಿ ಯಾಕೆ ಇಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ ಅದಕ್ಕೆ ಸ್ವಲ್ಪ ನೀರು ಇರಬೇಕಾದ್ರೆ ನಾವು ಈ ಬಲೆ ಅಡಿಯನ್ನು ಏಳಿಸ್ತೇವೆ ಅದರಲ್ಲಿ ಸ್ವಲ್ಪ ನೀರಲ್ಲಿ ಇರೋದು ಮೀನನ್ನು ಹೊರಗೋಗುತ್ತೆ ಅಂತ ಹೇಳಿ ಈ ಹಿಂದ್ಗಡೆ ಈ ಸಣ್ಣ ಬಲೆಯನ್ನು ಬಿಡ್ತೇವೆ ಓ ಕೈರಂಪಣೆ ಬಲೆ ದಡಕ್ಕೆ ಬಂದಾಗ ತಂಗಿಸ್ ಬಲೆಯನ್ನು ಹಿಂದ್ಗಡೆ ತಗೊಂಡೋಗ್ತಾರೆ ಬಲೆ ನೋಡಿ ಹೋಗ್ತಾ ಇದ್ದಾರೆ ಈ ಬಲೆ ಹಿಂದ್ಗಡೆ ಹೊಡಿಲಿಕ್ಕೆ ಇನ್ನೊಂದು ಬಲೆ ಹಾಕಲಿಕ್ಕೆ ನಮ್ಮ ಮೀನುಗಾರರು ಸಮುದ್ರಕ್ಕೆ ಇಳಿತಿದ್ದಾರೆ ನೋಡಿ ಸ್ನೇಹಿತರೆ ಕೈರಂಪಣೆ ಬಲೆಯ ಹಿಂದ್ಗಡೆ ಹೋಗ್ಬಿಟ್ಟು ತಂಗಿಸ್ ಬಲೆ ಮೀನುಗಾರರ ಕೈಗೆ ಮತ್ತೆ ಕಾಲಿಗೆ ಕಟ್ಕೊಂಡು ಇಬ್ಬಿಬ್ರಾಗಿ ಬಲೆನ ಬಿಡ್ತಾರೆ ಅಲೆಗಳ ಹೊಡೆತಕ್ಕೆ ಮೀನು ನೀರ್ ಪಾಲಾಗಬಾರ್ದು ಅಂತ ಇನ್ನೊಂದು ಬಲೆನ ಹಾಕ್ತಾರೆ ಕೈರಂಪಣೆ ಬಲೆ ಮೇಲ್ಗಡೆ ಬರ್ತಾ ಇದ್ದಂತೆ ಮೀನೆಲ್ಲ ಮೇಲ್ಗಡೆ ಹಾಕೊಂಡ್ ಬರ್ತಾ ಇದೆ ನೋಡಿ ಇಲ್ಲೊಬ್ಬ ಮೀನುಗಾರ ನೋಡಿ ಡೈ ಹೊಡೆದು ಒಂದು ಸೀಡನ್ನ ಹಿಡ್ಕೊಂಡು ಹೋದ ಒಳ್ಳೆ ಬ್ರೇಟ್ಲಿ ಡೈ ಹೊಡ್ಕೊಂಡು ಹೋದ ಅವನು ಸ್ನೇಹಿತರೆ ಫೈನಲ್ ಆಗಿ ನಮ್ಮ ಮೀನುಗಾರರ ಕೈರಂಪಣೆ ಬಲೆ ದಡಕ್ಕೆ ಬಂದಾಗಿದೆ ಇವಾಗ ಮೀನುಗಾರರ ಬಲೆನ ಮೇಲ್ಗಡೆ ಎತ್ಕೊಂಡು ಬರ್ತಾ ಇದ್ದಾರೆ ನೋಡಿ ಈ ಬಲೆಯಲ್ಲಿ ಯಾವೆಲ್ಲ ಮೀನ್ ಸಿಕ್ಕಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ ಮೀನಂತೂ ತುಂಬಾನೇ ಭರ್ಜರಿ ಬೇಟೆ ನೋಡೋಣ ಯಾವೆಲ್ಲ ಮೀನ್ ಅಂತ ಸ್ನೇಹಿತರೆ ಇಲ್ಲೊಬ್ರು ಮೀನ್ ತೆಗಿತಾ ಇದಾರೆ ನೋಡಿ ಒಂದು ದೊಡ್ಡದಾಗಿರುವಂತ ಮೀನ್ ಸಿಕ್ಕಿದೆ ನೋಡಿ ಈ ಕೈರಂಪಣೆ ಬಲೆ ಮತ್ತೆ ದೋಣಿಯ ಮಾಲೀಕ ಇವರೇ ನನ್ ಸೌಂಡ್ ಕಿಂತ ಮೀನಿನ ಸೌಂಡೇ ಜಾಸ್ತಿ ಆಗ್ತಾ ಇದೆ ನೋಡಿ ಬಲೆಗೆ ಒಳಗಿದ್ದಂತ ಮೀನನ್ನು ನೋಡಿ ಹೇಗ್ ಚಟ್ಪಡಿಸ್ತಾ ಇದೆ ನೋಡಿ ಕೆಲವರಿಗೆ ಅದನ್ನ ನೋಡಕ್ಕೆ ತುಂಬಾನೇ ಖುಷಿ ಅನ್ಸುತ್ತೆ ಇನ್ ಕೆಲವರಿಗೆ ಅದನ್ನ ನೋಡೋಕೆ ತುಂಬಾನೇ ದುಃಖ ಅನ್ಸುತ್ತೆ ಏನ್ ಮಾಡೋಕ್ಕಾಗುತ್ತೆ ಮೀನುಗಾರರ ಕಸುಬುನೆ ಅದಾಗ್ಬಿಟ್ಟಿದೆ ಕೈರಂಪಣೆ ಬಲೆ ಹಿಂದ್ಗಡೆ ಒಡೆದಿರುವಂತ ತಂಗಿಸ್ ಬಲೆಗೆ ನೋಡಿ ತಲು ಸ್ವಲ್ಪ ಮೀನ್ ಸಿಕ್ಕಿದೆ ನೋಡಿ ಹೆಂಗ್ ತಗೊಂಡೋಗ್ತಿದಾರೆ ನೋಡಿ ಅದೇ ಈ ಬಲೆ ಆ ಬಲೆ ಹಿಂದ್ಗಡೆ ಈ ಬಲೆ ಒಡೆದಿರುವಂತಹ ಬಲೆ ನೋಡಿ ಇದಕ್ಕೂ ಸ್ವಲ್ಪ ಮೀನ್ ಸಿಕ್ಕಿದೆ ನೋಡಿ ಮೀನಿಗಿಂತ ಕಸ ಕಡ್ಡಿನ ಸ್ವಲ್ಪ ಜಾಸ್ತಿನೇ ಬಂದಿದೆ ಅಲ್ಲ ಇವತ್ತು

ಬಲೆನ ಓಪನ್ ಮಾಡ್ತಾ ಇದಾರೆ ನೋಡೋಣ ಮೀನುಗಾರರ ಬಲೆಯಲ್ಲಿ ಯಾವೆಲ್ಲ ಮೀನ್ ಸಿಕ್ಕಿದೆ ಅಂತ ನೋಡೋಣ ನನ್ನ ಕಣ್ಣ ಕಾಣಿಸಿದ್ದು ಫಸ್ಟ್ ಆಫ್ ಆಲ್ ಹೇಳಿ ನೋಡಿ ನಮ್ಮ ನಿಮ್ಮೆಲ್ಲರ ಫೇವರೇಟ್ ಹೇಡಿ ಸ್ನೇಹಿತರೆ ನೀವು ಯಾವತ್ತಾದ್ರೂ ಇಂಥ ಜಾಲಿನ ತಿಂದಿದ್ದೀರಾ ಎಲ್ಲ ಹೇಡಿಗೂ ಕಂಪೇರ್ ಮಾಡಿದ್ರೆ ಈ ಹೇಡಿನೇ ತುಂಬಾ ರುಚಿಕರವಾದದ್ದು ನೀವು ಯಾವತ್ತಾದ್ರೂ ಇಂತ ಹೇಡಿನೆಲ್ಲ ತಿಂದಿದೀರ ಸ್ನೇಹಿತರೆ ನೋಡ್ಕೊಳ್ಳಿ ಒಂದ್ಸಲ ಇವಾಗ ಈ ಹೇಡಿಯ ಸೀಸನ್ ಟೈಮು ಈ ಬಲೆಯಲ್ಲಿ ಬೀಳ್ಬೇಕಿತ್ತು ಯಾಕೋ ಗೊತ್ತಿಲ್ಲ ಈ ಬಲೆಗೆ ಸಿಕ್ಕಿರುವಂತ ಎರಡೇ ಹೇಡಿ ನೋಡಿ ಅಲ್ಲಿ ಇನ್ನೊಂದು ಕಾಣಿಸ್ತಾ ಇದೆ ನೋಡಿ ಇಲ್ಲೊಂದು ಸಾರ್ಕ್ ಮರಿಬಿದಿದೆ ನೋಡಿ ಜೀವಂತವಾಗಿದೆ ಇಲ್ಲೊಂದು ಇದು ತೋಳಿ ಮೀನ್ ಅಂತ ಕಾಂಡೆ ಅಂತ ಹೇಳ್ತಾರೆ ಈ ಮೀನಿನ ಹಲ್ಲು ನೋಡಿ ಕರಗಸ್ ತರ ಇದೆ ನೋಡಿ ಅಷ್ಟೇ ಸಾರ್ಪಾಗಿ ಕೂಡ ಇದೆ ಸರಮೀನಾ ನೋಡಿ ಸಾರ್ಕ ಮರಿ ಆಮೇಲೆ ಕೊಡವಿ ಕೊಡವಿ ಇದು ವೈಟ್ ಚಟ್ಲಿ ಸೀಗಡೆ ಸೀಗಡೆ ಹೇಗೆ ಹೋಗ್ಲಾ ಒಳ್ಳೆ ರೇಟ್ ಅಂತ ಮೀನಿಗೆಲ್ಲ ಇದು ಐಟಿ ಒಳ್ಳೆ ಬೆಲೆಗೆ ಹೋಗುತ್ತೆ ಈ ಮೀನಲ್ಲ ತೋರಿಸಿದಂಥ ಮೀನನ್ನೆಲ್ಲ ಈ ಸಿಗಡೆಯಲ್ಲಿ ಹೈಯೆಸ್ಟ್ ಕಾಸ್ಟ್ ಇರುವಂಥ ಸಿಗಡೆ ಇದೆ ಅಲ್ಲ ನೋಡಿ ಅದು ಟೈಗರು ಇದು ವೈಟು ನೋಡ್ಕೊಳ್ಳಿ ಈ ಟೈಗರ್ ಅನ್ನೋ ಸಿಗಡೆಗೆ ತುಂಬಾ ಬೆಲೆ ಜಾಸ್ತಿ ಅದು ಸಿಗೋದು ತುಂಬಾ ಅಪರೂಪದ ಸಿಗಡೆ ಇಲ್ಲಿ ನೋಡಿ ತೊರಕೆ ಮೀನು ಇನ್ನೂ ಸತ್ತಿಲ್ಲ ಜೀವಂತವಾಗಿದೆ ನೋಡಿ ಮೀನ್ ತುಂಬುವ ಶಸ್ತ್ರ ತೋರಿಸಿ ನೋಡೋಣ ಇದಕ್ಕೆ ಏನಂತಾರೆ ಇದಕ್ಕೆ ಇದು ಮೀನ್ ತುಂಬುವಂತ ಹಲ್ಕಿ ಅಂತೆ ನೋಡಿ ಈ ರೀತಿ ಮಾಡಿ ಮೀನನ್ನ ತುಂಬುತ್ತಾರೆ ಮರದ ತುಂಡಿಂದ ಮಾಡಿರುವಂತಹ ಈ ಹಲಿಕೆ ಸಹಾಯದಿಂದ ಮೀನನ್ನ ಈ ರೀತಿ ಮಾಡಿ ತುಂಬತಾರೆ ಇಷ್ಟೊಂದು ತುಂಬಾ ಮೀನ್ ಇದೆ ಇವ್ರು ಯಾಕಪ್ಪ ಬುಟ್ಟಿಯಲ್ಲಿ ತುಂಬತಾ ಇಲ್ಲ ಅಂತ ನಿಮ್ಗೆ ತಲೆಯಲ್ಲಿ ಒಂದು ಕ್ವಶನ್ ಓಡ್ತಾನೆ ಇರಬಹುದಲ್ವಾ ಯಾಕಂದ್ರೆ ಬುಟ್ಟಿಗಿಂತ ಬಲೆ ತುಂಡಲ್ಲೇ ಮೀನ್ ತೊಳಿಲಿಕ್ಕೆ ತುಂಬಾನೇ ಚೆನ್ನಾಗುತ್ತೆ ಮೀನಿಗೆಲ್ಲ ಅಂಟ್ಕೊಂಡಿರುವಂತಹ ಮಣ್ಣೆಲ್ಲ ನೀಟ್ ಆಗಿ ಕ್ಲೀನ್ ಆಗುತ್ತೆ ತೊಳೆದಂತ ಎಲ್ಲಾ ಮೀನುಗಳನ್ನೆಲ್ಲ ಮೇಲ್ಗಡೆ ಒಂದು ಬ್ಲಾಕ್ ಕಲರ್ ತಾಳ್ಪರ್ ಕಾಣಿಸ್ತಾ ಇದೆ ನೋಡಿ ಅಲ್ಲ ಹಾಕ್ಬಿಟ್ಟು ಬೇರೆ ಬೇರೆ ಜಾತಿಯ ಮೀನುಗಳನ್ನೆಲ್ಲ ಸಪರೇಟ್ ಮಾಡ್ತಾರೆ ಹಿಡಿದಂತ ಎಲ್ಲಾ ಮೀನುಗಳನ್ನೆಲ್ಲ ತೊಳೆದಾದ ನಂತರ ಇಲ್ಲೇನ ಗುಡ್ಡೆ ಮಾಡಿ ಮೀನನ್ನ ಹೆಕ್ಲಿಕ್ಕೆ ಕೂತ್ಕೊಳ್ತಾರೆ ಈ ಮೀನು ಮಾತ್ರ ಮಿಕ್ಸ್ ಇರುವಂಥ ಮೀನು ಇದು ಬಿಸ್ಮಿಲಿಗೆ ಹೋಗುತ್ತಂತೆ ಅಂದರೆ ಚರ್ಟಿಗೆ ಇದಕ್ಕೆ ತುಂಬ ಬೆಲೆ ಕಡಿಮೆ ನೋಡಿ ನಮ್ಮ ಮೀನುಗಾರರು ಇನ್ನೊಂದು ಮೀನು ತೋರಿಸ್ತಾ ಇದ್ದಾರೆ ಅದು ಯಾವ ಮೀನು ಇದು ಇದು ತೋರಿಕೆ ಹೇಳಿ ಹಾಂ ಇದು ಏನು ಏನು ಸ್ಪೆಷಲ್ ಇದು ಇದು ಒಳ್ಳೆ ರುಚಿನೇ ಒಂದು ಎರಡು ಮುಳ್ಳು ಇರ್ತದೆ ಇಲ್ಲಿ ಹಾ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಈ ಮುಳ್ಳನ್ನ ನಮ್ಗಂತ ಆಗಿ ಬಿಟ್ಟಿದೆ ಹಾಂ ಮಿನಿಮಮ್ ಒಂದು ಫೋರ್ ಅವರ್ಸ್ ಸೆರಕಿ ಬರ್ತದೆ ನಾವು ಚಪ್ಪತದ್ದು ಅಬ್ಬಾ ಅಷ್ಟು ಡೇಂಜರ್ ಆ ಮೀನು ಡೇಂಜರ್ ತುಂಬಾ ಡೇಂಜರ್ ಇದೆ ಇದು ಸಾಧಾರಣ ನೂರು ನೋಡಿ ಸ್ನೇಹಿತರೆ ಇವಾಗ ಈ ಮೀನಿನ ಮುಳ್ಳನ್ನ ತೆಗಿತಾರಂತೆ ನೋಡಿ ಈ ಮೀನಿನ ಮುಳ್ಳಲ್ಲಿ ತುಂಬಾನೇ ಪಾಯ್ಸನ್ ಇರುತ್ತೆ ತುಂಬಾ ಕೇರ್ಫುಲ್ ಆಗಿ ತೆಗಿಬೇಕಾಗುತ್ತೆ ಏನಾದ್ರೂ ಸ್ವಲ್ಪ ಮಟ್ಟಿಗೆ ಏನಾದ್ರು ಚುಚ್ಚಿದ್ರೆ ಇಡೀ ದಿನ ನೋವಿನಿಂದಾನೇ ಒದ್ದಾಡಬೇಕಾಗುತ್ತೆ ಮೀನನ್ನ ಎಕ್ತಾ ಇದಾರೆ ಒಂದು ಕಾಲು ಬುಟ್ಟಿ ಆಗುವಷ್ಟು ವೈಟ್ ಸಿಗಡೆ ಸಿಕ್ಕಿದೆ ಅದರಲ್ಲಿ ಎರಡು ವೈಟ್ ಪಾಪ್ಲೆಟ್ ಕೂಡ ಸಿಕ್ಕಿದೆ ನೋಡಿ ಈ ಮೀನ್ ತಿನ್ಲಿಕ್ಕೆ ಮಾತ್ರ ತುಂಬಾನೇ ರುಚಿಯಾಗಿರುತ್ತೆ ಇವತ್ತು ಮೀನುಗಾರರ ಕೈರಂಪಣೆ ಬಲೆಯಲ್ಲಿ ಕ್ಯಾಚಿಂಗ್ ಆಗಿರುವಂತಹ ಕೊಡ್ಡೆ ಮೀನುಗಳ ರಾಶಿ ನೋಡಿ ಸಿಕ್ಕಿವೆ ನಿಮ್ಗೆ ಏನಾದ್ರೂ ಈ ಮೀನು ಬೇಕನ್ಸಿದ್ರೆ ನೀವು ಕೂಡ ಇಲ್ಲಿ ಬಂದು ತಗೊಂಡೋಗಬಹುದು ಮುಳೀಶ್ವರ ಟೆಂಪಲ್ ಇಂದ ರೈಟ್ ಸೈಡ್ ಅಥವಾ ಲೆಫ್ಟ್ ಸೈಡ್ ಮೀನುಗಾರರು ಅಲ್ಲಿ ಬಲೆನ ಹಾಕ್ಬಿಟ್ಟು ಫಿಶಿಂಗ್ ಮಾಡ್ತಾ ಇರ್ತಾರೆ ನೀವು ಬಂದು ಈ ತಗೊಂಡು ತಗೊಂಡೋಗ್ಬಹುದು ಕೆಜಿಗೆ ನೂರ ನೂರ ಐದು ರೂಪಾಯಿ ಇರುತ್ತೆ ಅಷ್ಟೇ ಮೀನಿನ ಸೈಜ್ ನೋಡ್ಕೊಳ್ಳಿ ಎಷ್ಟು ದೊಡ್ಡ ಇದೆ ಅಂತ ಸಿಗಡೆ ಜಾತಿಯಲ್ಲೂ ಕೂಡ ಮೂರ್ ಜಾತಿ ಸಿಗಡೆ ಸಿಗುತ್ತೆ ಅದನ್ನೆಲ್ಲ ಮಾಡ್ತಾರೆ ಒಂದ್ ವೇಳೆ ನಿಮಗೆ ಸಿಗಡೆ ಬೇಕಂದ್ರೆ ಸಿಗಡಿನೂ ಕೂಡ ಸಿಗುತ್ತೆ ತೇಂಬ್ಲಿ ವೈಟು ಟೈಗರು ಇಂತ ಮೀನುಗಳನ್ನು ಸಿಕ್ತಾನೆ ಇರುತ್ತೆ ಇಲ್ಲಿ ಬಂದು ಹೋಗಬಹುದು ಇದು ಟೈಗರ್ ಸಿಗಡೆ ಒಂದು ಕೆಜಿ ಆಗೋಷ್ಟು ಸಿಕ್ಕಿದೆ ನೋಡಿ ಇದರ ಬೆಲೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಕೊನೆಗೆ ಎಲ್ಲ ಮೀನುಗಳನ್ನೆಲ್ಲ ಸಪ್ರೇಟ್ ಮಾಡಾದ ನಂತರ ಈ ರೀತಿ ಬಾಕ್ಸ್ ನಲ್ಲಿ ಮೀನನ್ನು ಹಾಕ್ಬಿಟ್ಟು ತೂಕ ಮಾಡಿಬಿಟ್ಟು ಕೊಡ್ತಾರೆ ಯಾರು ಬೇಕಾದ್ರೂ ತೊಗೊಂಡು ಇದಕ್ಕೆ ಚರ್ಟ್ ಪುಡಿ ಮೀನು ಅಂತ ಹೇಳ್ತಾರೆ ಇದರಲ್ಲೂ ಕೂಡ ಒಳ್ಳೊಳ್ಳೆ ಮೀನು ಇರುತ್ತೆ ಒಂದು ಕೆಜಿಗೆ ಮೂವತ್ತರಿಂದ ನಲವತ್ತು ರೂಪಾಯಿ ಇರುತ್ತೆ ಇದು ನೋಡಿ ಸ್ನೇಹಿತರೆ ಕಡ್ಡಾಯ ಮೀನು ಇದು ಕೂಡ ತಿನ್ನೋಕೆ ಒಳ್ಳೆ ರುಚಿ ಇರುತ್ತೆ ಫ್ರೈ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಪರ್ ಕೆಜಿಗೆ ಒನ್ ಫಿಫ್ಟಿ ರುಪೀಸ್ ಮೀನಿನ ಸೀಸನ್ ಟೈಮ್ ಅಲ್ವಾ ಎಲ್ಲ ಕಡೆ ರೇಟು ಡೌನ್ ಆಗಿರುತ್ತೆ ಮೀನು ಬೇಕಾದ್ರೆ ಯಾರು ಬೇಕಾದ್ರೂ ಬಂದು ತಗೊಂಡೋಗ್ಬಹುದು ಇವತ್ತು ಒಂದು ಕೆ ಕೆಜಿ ಆಗುವಷ್ಟು ಸಿಗಡೆನ ಕ್ಯಾಚಿಂಗ್ ಆಗಿತ್ತು ಒಂದು ಹತ್ತು ಕೆ ಜಿ ಸಿಗಡೆನ ಇನ್ ಯಾರೋ ತಗೊಂಡ್ ಹೋದ್ರು ಇನ್ನು ಮಿಕ್ಕಿದ್ದು ಇಲ್ಲಿ ಸ್ಕೇಲಲ್ಲಿ ತೂಕ ಮಾಡಿಬಿಟ್ಟು ಯಾರೋ ಒಬ್ಬರಿಗೆ ಕೊಡ್ತಾ ಇದ್ದಾರೆ ನೋಡಿ ಸಿಗಡೆ ಅಂತೂ ಕೊಟ್ಟಾಯ್ತು ಇವಾಗ ಹಿಡದಿರುವಂತ ಪುಡಿ ಮೀನಲ್ಲ ಇವಾಗ ಸ್ಕೇಲಲ್ಲಿ ತೂಕ ಮಾಡಿಬಿಟ್ಟು ಮಾರ್ಕೆಟ್ಗೋ ಅಥವಾ ಪಿಸ್ ಫ್ಯಾಕ್ಟ್ರಿಗೋ ಆ ಮೊಮೆಂಟ್ಸ್ ಕಳ್ಸಿಕೊಡ್ತಾರೆ ಇವರು ಹಿಡ್ದಿರುವಂತ ಮೀನುಗಳನ್ನೆಲ್ಲ ಮಾರಾಟ ಮಾಡಿ ಆಯ್ತು ಈಗ ಉಳಿದಿರೋದು ಒಂದು ಬಲೆ ಕೆಲಸ ದಂಡಿನ ಸಹಾಯದಿಂದ ಬಲೆನ ಹೇಗಲ್ ಮೇಲೆ ಹಾಕೊಳ್ತಾರೆ ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ ಆ ದೋಣಿ ಆ ದೋಣಿ ಹತ್ರ ಈ ತಗೊಂಡು ಹೋಗ್ತಾರೆ ಮಸ್ಯಗಂಧ ಬೆಂಗಳೂರು ಟು ಮುಡೇಶ್ವರ ಎಕ್ಸ್ಪ್ರೆಸ್ ಟ್ರೈನ್ ಮತ್ತೆ ನಾಳೆ ಕೈರಂಪಣೆ ಫಿಶಿಂಗ್ ನ ಮಾಡ್ಬೇಕಲ್ವಾ ಸೊ ಹಾಗಾಗಿ ಮೀನುಗಾರರು ಬಲೆನೆಲ್ಲ ರಿಟರ್ನ್ ಆಗಿ ಸಿದ್ಧತೆ ಮಾಡಿಟ್ಕೊಳ್ತಾರೆ ಹಾಗೆ ಸ್ನೇಹಿತರೆ ನಿಮಗೆ ಈ ವಿಡಿಯೋನ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಓಕೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಟೇಕ್ ಕೇರ್ ಬಾಯ್